ಮಕ್ಕಳು ಮತ್ತು ಯುವ ಪೀಳಿಗೆಯಲ್ಲಿ ಓದುವ ಹವ್ಯಾಸವನ್ನ ಬೆಳೆಸಲು ವಿಧಾನಸೌಧ ಆವರಣದಲ್ಲಿ ಪುಸ್ತಕ ಮೇಳವನ್ನ ಕರ್ನಾಟಕ ಸರ್ಕಾರ ಪ್ರಪ್ರಥಮ ಬಾರಿಗೆ ವಿಧಾನಸೌಧದಲ್ಲಿ ಆಯೋಜಿಸಲಾಗಿತ್ತು. ಇದು ಸಾಹಿತ್ಯದ ಸಂಭ್ರಮ, ಜ್ಞಾನ ಮತ್ತು ಪ್ರಜ್ಞೆಯ ಉತ್ಸವ ಆಗಿದ್ದು, ರಾಜ್ಯ ಸಚಿವಾಲಯವು ಮಾರ್ಚ್ 3ರವರೆಗೆ ಪುಸ್ತಕ ಪ್ರದರ್ಶನ ಮತ್ತು ಸಾಂಸ್ಕೃತಿಕ ಉತ್ಸವವನ್ನು ನಡೆಸುತ್ತಿದೆ. ಒಟ್ಟು 151 ಪುಸ್ತಕ ಮಳಿಗೆಗಳನ್ನು ಸ್ಥಾಪಿಸಲಾಗಿದ್ದು, ಪ್ರವೇಶ ಉಚಿತವಾಗಿದ್ದು, ಮೇಳವು ಬೆಳಗ್ಗೆ 10ರಿಂದ ರಾತ್ರಿ 8ರವರೆಗೂ ಸಾರ್ವಜನಿಕರಿಗಾಗಿ ತೆರೆದಿರುತ್ತೆ. ಪ್ರದರ್ಶನ ಮತ್ತು ಮಾರಾಟಕ್ಕೆ ವ್ಯವಸ್ಥೆ ಕೂಡ ಮಾಡಲಾಗಿದೆ. ವರದಿ ಸಜ್ಜಾದ್ ಪಾಷಾ, AB News Kannada, Bengaluru.
Invitation ಇಷ್ಟಿದಪ್ಪ ಅಕ್ಷರ ಹಾಕ್ತಾರೆ. ಆದ್ರೆ ಅಧಿಕಾರಿಗಳನ್ನಾಗ್ಲಿ, ರಾಜಕಾರಣಿಗಳನ್ನಾಗ್ಲಿ, ಮುಖ್ಯಮಂತ್ರಿಗಳನ್ನಾಗ್ಲಿ ಅಥವಾ ನಮ್ಮ ಕವಿಗಳನ್ನಾಗ್ಲಿ ಇವ್ರನ್ನ ಸ್ವಲ್ಪ ಸಣ್ಣದಾಗಿ ತೋರ್ಸಕ್ ಪ್ರಯತ್ನ ಮಾಡ್ತಾರೆ. ಕವಿಗಳಲ್ಲೂ ಸಾಮಾನ್ಯವಾಗಿ.
ಅಜ್ಜಿ ಅಂತ ನೀವು ಇದು ಮಾಡ್ಬೋದು. ಅಜ್ಜಿ
ಮೇಡಮ್,
ಪರವಾಗಿಲ್ಲ, ಇವತ್ತು ಬೆಟರ್. ನಿರೀಕ್ಷೆ ಮಾಡೋದಕ್ಕಿಂತ ಚೆನ್ನಾಗಿ ಆಗ್ತಾ ಇದೆ.
ಇದನ್ನೆಲ್ಲ ಹಾಕಿದ್ರಿಂದ ಎಲ್ಲ ಒಂದೊಂದು
ಆಗಬೇಕು, ಆಗಲಿ, ಆಗುತ್ತೆ ಅಂತ ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಾ ಇದ್ದೀನಿ.
ಇನ್ನ
ಇನ್ನು 3 ದಿವಸ ಇದೆಯಲ್ಲ.
2ನೇ ತಾರೀಕು.
ಹಾಂ, 3ನೇ ತಾರೀಕು.
पहली बार जो विधानसभा के अंदर जो ये पुस्तक मेला इनेकाद हो रहा है, और एक पॉजिटिव भी मिला लोगों को विधानसभा के अंदर आने का और जो पढ़ने का जो रुझान है लोगों के अंदर अभी भी है।